Hi all, welcome back to my channel. ಇದು ಸಂಡೇ ವ್ಲಾಗ್. ಇನ್ನು ಮನೆ ಹತ್ರ ಸ್ವಲ್ಪ ಮೆಣಸಿನ್ಕಾಯಿ ಆಗಿತ್ತು, ಮಳೆಯಲ್ಲಿ ಅದು ಹಾಳಾಗೋಗುತ್ತೆ ಅಂತೇಳಿ ಅದನ್ನೆಲ್ಲ ಕುಯ್ದು ಎತ್ತಿಟ್ಕೊಳ್ತಾ ಇದ್ದೆ. ಇನ್ನು ಇವತ್ತು ಅಣ್ಣ ಅತ್ತಿಗೆ ಮನೆಗೆ ಬರ್ತೀನಿ ಅಂತ ಹೇಳಿದರು. ಇನ್ನು ಅವರಿಗೋಸ್ಕರ ಏನಾದರೂ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡೋಣ ಅಂತೇಳಿ ನಾನಿವತ್ತು ಎಗ್ ಪಫ್ ಮತ್ತು ಆನಿಯನ್ ಪಕೋಡನ ಮಾಡ್ತಾಯಿದ್ದೆ. ಇನ್ನು ಎಗ್ ಪಫ್ ಮಾಡೋದು ಹೇಗೆ ಅಂದರೆ, ಒಂದು ಪ್ಯಾನ್ಗೆ ಆಯಿಲ್ ಹಾಕಿ, ಆಯಿಲ್ ಬಿಸಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಟೊಮೆಟೊನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಹಾಗೆಯೇ ಧನಿಯಾ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲೆ ರೆಡಿಯಾಗೋಗುತ್ತೆ. ಇದನ್ನು ಇಳಿಸಿ ಮಸಾಲೆ ತಣ್ಣಗಾಗೋಕ್ಕೆ ಬಿಡಬೇಕು. ಮಸಾಲೆ ರೆಡಿ ಆಯಿತು. ಈಗ ಇದಕ್ಕೆ ಹಿಟ್ಟನ್ನ ಕಲಿಸ್ಕೋಬೇಕು. ನಾವು ಚಪಾತಿ ಪೂರಿಗೆಲ್ಲ ಹಿಟ್ಟು ಕಲಿಸ್ತೀವಲ್ವ, ಆ ಥರ ಹಿಟ್ಟನ್ನ ಕಲಿಸ್ಕೊಂಡು ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು ಇದನ್ನು ಚಪಾತಿ ಥರ ಲಟ್ಟಿಸ್ಕೋಬೇಕು. ಈಗ ಅದನ್ನು ಚೆನ್ನಾಗಿ ಲಟ್ಟಿಸಿದ ಮೇಲೆ ಅದಕ್ಕೆ ಆಯಿಲ್ನ ಅಪ್ಲೈ ಮಾಡಿ ಚೆನ್ನಾಗಿ ಅದನ್ನು ಈ ಥರ ಫೋಲ್ಡ್ ಮಾಡಿ ಮತ್ತು ಅದಕ್ಕೆ ಸ್ವಲ್ಪ ಪುಡಿ ಹಾಕಿ ಬಾಕ್ಸ್ ಶೇಪಲ್ಲಿ ಅದನ್ನು ಮತ್ತೆ ಲಟ್ಟಿಸ್ಕೊಂಡು ಈಗ ಅದಕ್ಕೆ ನಾವು ಮಾಡಿಟ್ಟಿರೋ ಮಸಾಲೆನ ಹಾಕಿ ಮತ್ತು ಅರ್ಧ ಮೊಟ್ಟೆ ಬೇಯಿಸಿರೋ ಮೊಟ್ಟೆನ ಇಟ್ಟು ಅದನ್ನೇ ಚೆನ್ನಾಗಿ ಫೋಲ್ಡ್ ಮಾಡ್ಕೋಬೇಕು. ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ಥರ ಚೆನ್ನಾಗಿ ಫೋಲ್ಡ್ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಬಿಸಿ ಎಣ್ಣೆಯಲ್ಲಿ ಹಾಕಿ ಇದನ್ನು ಫ್ರೈ ಮಾಡಿಕೊಂಡೆ. ಇದಂತೂ ತುಂಬಾ ಚೆನ್ನಾಗಾಗಿತ್ತು. ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ತುಂಬಾ ಕ್ರಿಸ್ಪಿ ಕೂಡ ಆಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಹೀಗೆ ಇದ್ರ ಜೊತೆ ನಾನು ಆನಿಯನ್ ಪಕೋಡ ಕೂಡ ಮಾಡಿದ್ದೆ, ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ರೆಸಿಪಿ ಬೇಕಿದ್ದರೆ ಕಮೆಂಟಲ್ಲಿ ರೆಸಿಪಿ ಅಂತ ಹಾಕಿ, ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಇನ್ನು ಅಣ್ಣವ್ರು ಬರೋ ಅಷ್ಟೊತ್ತಿಗೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಅಷ್ಟೊತ್ತರಲ್ಲಿ ಅಣ್ಣವ್ರು ಬಂದರು. ಇನ್ನು ಅವರಿಗೆ ಬ್ಲ್ಯಾಕ್ ಟೀ ಜೊತೆ ಇದನ್ನೆಲ್ಲ ಸರ್ವ್ ಮಾಡಿದೆ. ಅದನ್ನೆಲ್ಲ ತಿಂದು ಮತ್ತು ಅಣ್ಣ ಬರುವಾಗ ಸ್ವಲ್ಪ ಶವರ್ಮ ಅಂತ ತಂದಿದ್ದ, ಅದನ್ನು ಎಲ್ಲ ತಿಂದ್ವಿ. ಆಮೇಲೆ ನನ್ನ ಅಣ್ಣನ ಮಗಳು ನೋಡಿ ಬಲೂನಲ್ಲಿ ಆಟ ಆಡ್ತಾ ಇದ್ದಾಳೆ. ಅದ್ರ ಜೊತೆ ಇನ್ನೂ ಏನಾದರೂ ಆಟದಿದ್ದರೆ ಕೊಡು ಅಂಥೇಳಿ ಕೇಳ್ತಾಯಿದ್ಲು. ಎರಡೆರಡು ಸ್ವೀಟ್ ಕಾರ್ನ್ ಇತ್ತು. ಇನ್ನು ಎಲ್ರಿಗೂ ಸಾಲಲ್ಲ ಅಂತೇಳಿ ಅದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಟ್ಟೆ. ಅದಕ್ಕೆ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ತಿಂತಾ ಕೂತ್ಕೊಂಡಿದ್ರು. ಇನ್ನು ರಾತ್ರಿ ಊಟಕ್ಕೆ ಚಿಕನ್ ಸಾರು ಮಾಡೋಣ ಅಂತೇಳಿ ಚಿಕನ್ನ ತರಿಸ್ಕೊಂಡಿದ್ದೆ. ಅದನ್ನೆಲ್ಲ ವಾಶ್ ಮಾಡಿಕೊಂಡು ಚಿಕನ್ ಸಾಂಬಾರು ಮತ್ತು ಅದ್ರ ಜೊತೆಗೆ ಪರೋಟನ ಮಾಡಿದ್ದೆ. ಎಲ್ಲ ರೆಡಿ ಆಯಿತು. ರಾತ್ರಿ ಡಿನ್ನರ್ ಮುಗಿಸ್ಕೊಂಡ್ವಿ. ಕಿಚನೆಲ್ಲ ಕ್ಲೀನ್ ಮಾಡಾದಮೇಲೆ ಅಣ್ಣ ಏನಾದರೂ ಗೇಮ್ ಆಡೋಣ ಅಂತ ಹೇಳ್ತಾ ಇದ್ದ. ಸರಿ ಅಂತೇಳಿ ಮೊಬೈಲಲ್ಲಿ ಲೂಡೋ ಆಡ್ತಾ ಕೂತ್ಕೊಂಡಿದ್ವಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.